ಯಾವಾಗ ನೋಡೋರು ತಿಂತಾನೆ ಇರೋದಾ? ಲೈಫಲ್ಲಿ ಏನಾದರೂ ಕ್ರಿಯೇಟ್ ಮಾಡ್ಬೇಕನ್ನೋ ಆಸೆನೇ ಇಲ್ವಾ?
ನಾನು ಎಷ್ಟು ದೊಡ್ಡ ಕ್ರಿಯೇಟರ್ ಗೊತ್ತಾ?
ಅಂಥದ್ದೇನು ಕ್ರಿಯೇಟ್ ಮಾಡಿದೀಯಾ?
ಮದ್ವೆ ಆದಾಗಿಂದ ಮನೇಲೆ ಕುತ್ಕೊಂಡು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಲ್ಲ, ಅದ್ ಸಾಕಾಗಿಲ್ವಾ ನಿನ್ಗೆ?
ಒಂದೇ ರೀತಿಯ ಮುಖವನ್ನು ಹೊಂದಿರುವವರು ಸಹೋದರ ಮತ್ತು ಸಹೋದರಿಯರು. ಯಾರ ಬುದ್ಧಿವಂತಿಕೆ ಹೊಂದಿಕೆಯಾಗುತ್ತದೆಯೋ ಅವರು ನಿಜವಾದ ಸ್ನೇಹಿತರು. ತಮ್ಮ ಬುದ್ಧಿವಂತಿಕೆಗೂ ನೋಟಕ್ಕೂ ತಾಳೆಯಾಗದವರು ಗಂಡ ಹೆಂಡತಿ. ಈ ಲೈಫ್ ಇನ್ಶೂರೆನ್ಸ್ ಪಾಲಿಸಿ ಅವ್ರ ಕಡೆ ಹೋಗ್ಬೇಡ್ರಿ. ಅವ್ರ ಜೊತೆ ಒಂದು ಹತ್ತು ನಿಮಿಷ ಕೂತ್ ಮಾತಾಡಿದ್ರು ನಾವು ಜೀವಂತ ಇರೋಕ್ಕಿಂತ ಸತ್ತಾದ್ಮೇಲೆ ಜಾಸ್ತಿ ಬೆನಿಫಿಟ್ಸ್ ಅದಾವಲ್ಪ ಅಂತ ಅನ್ಸಕ್ ಶುರು ಆಕತಿ. ನಾವಿನ್ನ ಭಾಳ ಬಾಳಿ ಬದುಕಬೇಕ್ರಿ. ಈ ವಿಡಿಯೋ ಎಲ್ಲ ಗಂಡ್ಮಕ್ಳಿಗೆ ಸಂಬಂಧಪಟ್ಟಿದ್ದು. ನಿಮ್ಗಿದು ಗೊತ್ತಾ, ಮದುವೆ ಆಗಿ ಹದಿನೈದು ವರ್ಷದಲ್ಲೇ ಗಂಡ್ಮಕ್ಳು ಐವತ್ತು ವರ್ಷ ಥರ ಕಾಣಿಸ್ತಾರೆ. ಆದರೆ ನಾವು ಹೆಣ್ಮಕ್ಳು ಇನ್ನೂ ಮೂವತ್ತು ವರ್ಷ ಥರ ಕಾಣಿಸ್ತೀವಿ. ಯಾಕಪ್ಪ ಅಂದರೆ ವರ್ಷವಿಡೀ ನಾವು ಪೂಜೆ ಪುನಸ್ಕಾರ ಉಪವಾಸ ಅಂತ ಎಲ್ಲ ಮಾಡ್ತಾ ಇರ್ತೀವಲ್ಲ, ಆವಾಗ ದೇವ್ರ ಹತ್ರ ಬೇಡ್ಕೊಳ್ಳೋದು, ದೇವ್ರೇ ನನ್ನ ದೀರ್ಘ ಸುಮಂಗಲಿ ಆಗಿಡಪ್ಪ, ಬೇಕಿದ್ರೆ ನನ್ನ ಆಯುಷನು ನನ್ನ ಗಂಡುಗೆ ದಾರಿ ಎರಿಯಪ್ಪ ಅಂತ ಬೇಡ್ಕೊಳ್ತೀವಿ. ಅಲ್ಲೇ ನೋಡಿ, ನಮ್ಮ ಆಯುಷ್ಯ ಪ್ಲಸ್ ನಿಮ್ಮ ಆಯುಷ್ಯ is equal to fifty. But next.